ರೋದನ. ಸೂರಮ ಅಳತಾಳ ಮಾಡಿ ರೋದನ ರೋದನ. ಹದಿಮೂರ ದಿವಸಕ್ಕ ಹೊಂಟೋ ಮಗನೇ ಆರ್ಯಾಣ. ಹದಿಮೂರ ದಿವಸಕ್ಕ ಹೊಂಟೋ ಮಗನೇ ಆರ್ಯಾಣ. ಸೂರಮ ಅಳತಾಳ ಮಾಡಿ ರೋದನ ರೋದನ. ಸೋರಮ ಅಳತಾಳ ಮಾಡಿ ರೋದನ ರೋದನ. ಹದಿಮೂರ ದಿವಸಕ್ಕ ಹೊಂಟೋ ಮಗನೇ ಆರ್ಯಾಣ. ಹದಿಮೂರ ದಿವಸಕ್ಕ ಹೊಂಟೋ ಮಗನೇ
ಆರ್ಯಣ.
ಸೋರಮಾಳತಾಳ ಮಾಡಿ ರೋದನ ರೋದನ. ಸೋರಮಾಳತಾಳ ಮಾಡಿ ಮಾಡಿ ರೋದನ. ಹದಿಮೂರ ದಿವಸಕ್ಕ ಹೊಂಟೋ ಮಗನೇ ಆರ್ಯಾಣ. ಹದಿಮೂರ ದಿವಸಕ್ಕ ಹೊಂಟೋ ಮಗನೇ ಆರ್ಯಾಣ. ಸೋರಮಾಳತಾಳ ಮಾಡಿ ರೋದನ ರೋದನ. ಸೋರಮಾಳತಾಳ ಮಾಡಿ ರೋದನ ರೋದನ. ಹದಿಮೂರ ದಿವಸಕ್ಕ ಹೊಂಟೋ ಮಗನೇ ಆರ್ಯಾಣ. ಹದಿಮೂರ ದಿವಸಕ್ಕ
ಹೊಂಟೋ ಮಗನೇ ಆರ್ಯಣ.
ಏ ಸೂರವನ ಉದರಾಗ ಹುಟ್ಟ್ಯಾನ ಬೀರಣ್ಣ. ಹೊಳದಂಗ ಹೊಳಿತಿದ್ದ ಸೂರ್ಯನ ಕಿರಣ. ಸೂರವನ ಉದರಾಗ ಹುಟ್ಟ್ಯಾನ ಬೀರಣ್ಣ. ಹೊಳದಂಗ ಹೊಳಿತಿದ್ದ ಸೂರ್ಯನ ಕಿರಣ. ಬಂಗಾರ ಕೂದಲ ಗುಂಗರ ಮೀಸಿ ಹೊಳಿತಿದ್ದು ಚಿನ್ನ. ಬಂಗಾರ ಕೂದಲ ಗುಂಗರ ಮೀಸಿ ಹೊಳಿತಿದ್ದು ಚಿನ್ನ. ಹುಟ್ಟಿ ಬಂದಿದ್ಯ ಅಮಾವಾಸ್ಯೆ ಆಯ್ತಾರ ದಿನ. ಹುಟ್ಟಿ ಬಂದಿದ್ಯ ಅಮಾವಾಸ್ಯೆ ಆಯ್ತಾರ ದಿನ. ಸೂರವನ ಉದರಾಗ ತಾಳ ಮಾಡಿ ರೋದನ, ಸೂರವಾಳ ತಾಳ ಮಾಡಿ ಮಾಡಿ ರೋದನ. ಹದಿಮೂರು ದಿವಸಕ ಹೊಂಟೋ ಮಗನೇ ಆರ್ಯಣ, ಹದಿಮೂರು ದಿವಸಕ
ಹೊಂಟೋ ಮಗನೇ ಆರ್ಯಣ.
ಏ ಸುದ್ದಿ ಕೇಳಿ ಶೆಟ್ಟಾಗ್ಯನ ಕಳವಿ ನಾರಾಯಣ, ಜ್ಯೋತಿಷಗಾರನ ವೇಷ ಮಾಡ್ಯಾನೋ ಧಾರಣ. ಸುದ್ದಿ ಕೇಳಿ ಶೆಟ್ಟಾಗ್ಯನ ಕಳವಿ ನಾರಾಯಣ, ಜ್ಯೋತಿಷಗಾರನ ವೇಷ ಮಾಡ್ಯಾನೋ ಧಾರಣ. ಬಹುಶಃ ಹೇಳುತ್ತ ಬಂದಾನೋ ಸೂರವನ ಮನಿತಾನ, ಬಹುಶಃ ಹೇಳುತ್ತ ಬಂದಾನೋ ಚಂದನ ಗಿರಿತಾನ. ತಂಗಿಯ ಕೈ ನೋಡಿ ಹೇಳತಾನು ಸುಳ್ಳ ಶಕುನ, ತಂಗಿಯ ಕೈ ನೋಡಿ ಹೇಳತಾನು ಸುಳ್ಳ ಶಕುನ. ಸೂರವ ಅಳತಾಳ ಮಾಡಿ ಮಾಡಿ ರೋದನ, ಸೂರವ ಅಳತಾಳ ಮಾಡಿ ಮಾಡಿ ರೋದನ. ಹದಿಮೂರು ದಿವಸಕ ಹೊಂಟೋ ಮಗನೇ
ಆರ್ಯಣ, ಹದಿಮೂರು ದಿವಸಕ ಹೊಂಟೋ ಮಗನೇ ಆರ್ಯಣ.
ಎಷ್ಟು ಹೇಳಿದರು ಕೇಳಲಿಲ್ಲ ಗೆಳತಿ ಗೆಳತಿ, ಎಷ್ಟ ಹೇಳಿದರು ಕೇಳಲಿಲ್ಲ ಗೆಳತಿ ಗೆಳತಿ. ಬೆಟ್ಟ ಹೋಗುವಾಗ ಬೆಟ್ಟ ಹೋಗುವಾಗ ಕಣ ಮುಂದ ಯಾಕ ಬರ್ತಿ, ಬೆಟ್ಟ ಹೋಗುವಾಗ ಕಣ ಮುಂದ ಯಾಕ ಬರ್ತಿ. ಸೋರವಾಳ ತಾಳ ಮಾಡಿ ಮಾಡಿ ರೋದನ,
ಸೋರವಾಳ ತಾಳ ಮಾಡಿ ಮಾಡಿ ರೋದನ. ಹದಿಮೂರು ದಿವಸಕ ಹೊಂಟೋ ಮಗನೇ ಆರ್ಯಣ, ಹದಿಮೂರು ದಿವಸಕ ಹೊಂಟೋ ಆರ್ಯಣ.
ಮಗನೇ ಏ ತಂಗಿ ನಿನ್ನ ಮಗನಿಗೆ ಬಿಡಬೇಕಾರ್ಯಾಣ, ಇಲ್ಲಂದ್ರ ಹೋಗುದು ಸ್ವಾದರ ಮಾವನ ಪ್ರಾಣ. ತಂಗಿ ನಿನ್ನ ಮಗನಿಗೆ ಬಿಡಬೇಕಾರ್ಯಾಣ, ಇಲ್ಲಂದ್ರ ಹೋಗುದು ಸ್ವಾದರ ಮಾವನ ಪ್ರಾಣ. ತಾಯಿ ಸೂರವನ ಎದಿ ಒಳಗ ಬಿಟ್ಟಂಗಾಯ್ತ ಬಾಣ, ತಾಯಿ ಸೂರವನ ಎದಿ ಒಳಗ ಬಿಟ್ಟಂಗಾಯ್ತ ಬಾಣ. ಬೋರ್ಯಾಡಿ ಆಡತಾಳ ನೋಡಿ ಮಗನ ಮುಖವನ್ನ, ಬೋರ್ಯಾಡಿ ಆಡತಾಳ ನೋಡಿ ಬೀರನ ಮುಖವನ್ನ. ಸೂರವಾಳ ತಾಳ ಮಾಡಿ ಮಾಡಿ ರೋದನ, ಸೂರವಾಳ ಮಾಡಿ ರೋದನ ರೋದನ.
ಹದಿಮೂರು ದಿವಸಕ ಹೊಂಟೋ ಮಗನೇ ಆರ್ಯಾಣ, ಹದಿಮೂರು ದಿವಸಕ ಹೊಂಟೋ ಮಗನೇ ಆರ್ಯಾಣ.
ಏ ತಾಯಿ ಸೋರವ ಕಣ್ಣೀರ ಸುರಿಸುತ್ತ ಮಾಡ್ತಾಳ ಯೋಚನ, ತಪ್ಪಿ ನಡೆದರ ಭ್ರಷ್ಟ ಆಗ್ತದ ಕೊಟ್ಟ ವಚನ. ತಾಯಿ ನಿನ್ನ ಮಗನಿಗೆ ಬಿಡಬೇಕು ಏನು?
ಏನು?
ಏ ತಾಯಿ ಸೋರವ ಕಣ್ಣೀರ ಸುರಿಸುತ್ತ ಮಾಡ್ತಾಳ ಯೋಚನ, ತಪ್ಪಿ ನಡೆದರ ಭ್ರಷ್ಟ ಆಗ್ತದ ಕೊಟ್ಟ ವಚನ. ತೊಟ್ಟಿಲ ಸಿಂಗರ ಮಾಡಿ ಅದರಾಗ ಹಾಕ್ಯಾಳ ಕಂದನ, ತೊಟ್ಟಿಲ ಸಿಂಗರ ಮಾಡಿ ಅದರಾಗ ಹಾಕ್ಯಾಳ ಕಂದನ. ಸೂರವನ ಮನೆ ಮುಂದ ದೈತರು ಬಂದ್ರು ನಾಲ್ಕು ಜನ, ಸೂರವನ ಮನೆ ಮುಂದ ದೈತರು ಬಂದ್ರು ನಾಲ್ಕು ಜನ.
ಸೋರವಾಳ ತಾಳ ಮಾಡಿ ರೋದನ ರೋದನ, ಸೋರವಾಳ ತಾಳ ಮಾಡಿ ಮಾಡಿ ರೋದನ.
ಹದಿಮೂರು ದಿವಸಕ
ಹದಿಮೂರು ದಿವಸಕ ಹೊಂಟೋ ಮಗನೇ ಆರ್ಯಾಣ, ಹದಿಮೂರು ದಿವಸಕ ಹೊಂಟೋ ಮಗನೇ ಆರ್ಯಾಣ.
ಏ ದೈತರ ತಲೆ ಮ್ಯಾಗ ತೊಟ್ಟಿಲ ಹೊರಸಿ ಕಳುಗಳ ತಕ್ಷಣ ಬಂದರ ಕಾಡ ರುದ್ದರ ಕೊದಲಿಗೆ ನಂದನವನ. ದೈತರ ತಲೆ ಮ್ಯಾಗ ತೊಟ್ಟಿಲ ಹೊರಸಿ ಕಳುಗಳ ತಕ್ಷಣ ಬಂದರ ಕಾಡ ರುದ್ದರ ಭೂಮಿ ಕೊದಲಿಗೆ ವನ. ಕಂದನ ಮುಖ ನೋಡಿ ದೈತರಿಗೆ ಬಂತು ಅಂತ ಕರುಣ, ಕಂದನ ಮುಖ ನೋಡಿ ದೈತರಿಗೆ ಬಂತು ಅಂತ ಕರುಣ. ಹೆಂಗ ಜೀವ ಹೊಡಿನೋ ಈ ಒಂದು ಉಂಡೆವೋ ಅನ್ನ, ಹೆಂಗ ಜೀವ ಹೊಡಿನೋ ಈ ಒಂದು ಉಂಡೆವೋ ಅನ್ನ.
ಅಳತಾಳ ಮಾಡಿ ರೋದನ
ರೋದನ ರೋದನ ಸೂರವಾಳ ತಾಳ ಮಾಡಿ ರೋದನ ರೋದನ.
ತಾಳ ಮಾಡಿ
ಹದಿಮೂರು ದಿವಸಕ
ಹದಿಮೂರು ದಿವಸಕ ಹೊಂಟೋ ಮಗನೇ ಆರ್ಯಾಣ, ಹದಿಮೂರು ದಿವಸಕ ಹೊಂಟೋ ಮಗನೇ ಆರ್ಯಾಣ.
ಏ ದೈತರ ತಲೆ ಮ್ಯಾಗ ತೊಟ್ಟಿಲ ಹೊರಸಿ ಕಳುವಳ ತಕ್ಷಣ ಬಂದರ ಕಾಡ ರುದ್ದರ ಕೊದಲಿಗೆ ನಂದನವನ. ದೈತರ ತಲೆ ಮ್ಯಾಗ ತೊಟ್ಟಿಲ ಹೊರಸಿ ಕಳುವಳ ತಕ್ಷಣ ಬಂದರ ಕಾಡ ರುದ್ದರ ಕೊದಲಿಗೆ ನಂದನವನ. ಕಂದನ ಮುಖ ನೋಡಿ ದೈತರಿಗೆ ಬಂತು ಅಂತ ಕರುಣ, ಕಂದನ ಮುಖ ನೋಡಿ ದೈತರಿಗೆ ಬಂತು ಅಂತ ಕರುಣ. ಹೆಂಗ ಜೀವ ಹೊಡಿನೋ ಈ ಒಂದು ಉಂಡೆವೋ ಅನ್ನ, ಹೆಂಗ ಜೀವ ಹೊಡಿನೋ ಈ ಒಂದು ಉಂಡೆವೋ ಅನ್ನ. ಸೋರವಾಳ ತಾಳ ಮಾಡಿ ರೋದನ ರೋದನ, ಸೋರವಾಳ ತಾಳ ಮಾಡಿ ರೋದನ ರೋದನ ಹದಿಮೂರು ದಿವಸ.
ಹದಿಮೂರು ದಿವಸಕ ಹೊಂಟೋ ಮಗನೇ ಆರ್ಯಾಣ, ಹದಿಮೂರು ದಿವಸಕ ಹೊಂಟೋ ಮಗನೇ ಆರ್ಯಾಣ.
ಏ ನಾಲ್ಕು ಮಂದಿ ದೈತರ ಕೂಡಿ ತಗದಾರೋ ಪ್ಲಾನ, ರಟ್ಟಗಳಿಕಾಯಿ ಹಿಂಡ್ಕೊಂಡು ಒಯ್ದಾರ ನಗರಿ ಪಟ್ಟಣ. ನಾಲ್ಕು ಮಂದಿ ದೈತರ ಕೂಡಿ ತಗದಾರೋ ಪ್ಲಾನ, ರಟ್ಟಗಳಿಕಾಯಿ ಹಿಂಡ್ಕೊಂಡು ಒಯ್ದಾರ ನಗರಿ ಪಟ್ಟಣ. ನಾರಾಯಣ ಗೌಡಗ ಹೋಗಿ ತೋರ್ಸ್ಯಾರ ಹೊಡೆದೇವಂತ ಪ್ರಾಣ, ನಾರಾಯಣ ಗೌಡಗ ಹೋಗಿ ತೋರ್ಸ್ಯಾರ ಹೊಡೆದೇವಂತ ಪ್ರಾಣ. ಪೀಡ ಹೊಯ್ತದ ಖುಷಿಯಾಗಿ ಗೌಡ ಉಂಡು ಹಾಲು ಬಾನ, ಪೀಡ ಹೊಯ್ತದ ಖುಷಿಯಾಗಿ ಗೌಡ ಉಂಡ ಹಾಲು ಬಾನ.
ಸುರವಾಳ ತಾಳ ಮಾಡಿ ರೋದನ ರೋದನ, ಸುರವಾಳ ತಾಳ ಮಾಡಿ ರೋದನ ರೋದನ. ಹದಿಮೂರು ದಿವಸಕ ಹೊಂಟೋ ಮಗನೇ ಆರ್ಯಾಣ, ಹದಿಮೂರು ದಿವಸಕ ಹೊಂಟೋ ಮಗನೇ ಆರ್ಯಾಣ.
ಏ ಕರಜಗಿ ಊರ ಐತಿ ನಂದು ಸಿದ್ಧರ ಸ್ಥಾನ, ಭರಮಾದೇವರ ಬಂದು ಅಲ್ಲಿ ಹಾಕ್ಯನ ಆಸನ. ಕರಜಗಿ ಊರ ಐತಿ ನಮ್ಮದು ಸಿದ್ಧರ ಸ್ಥಾನ, ಭರಮಾದೇವರ ಬಂದು ಅಲ್ಲಿ ಹಾಕ್ಯನ ಆಸನ. ಕಂದ ಬೋರಮ ಬರದಳ ಕವನ ಸವಿದಂಗೋ ಜೇನ, ಕಂದ ಬೋರಮ ಬರದಳ ಕವನ ಗುರುವಿಗೆ ಮಾಡಿ ನಮನ. ಏನು ಯಾಕಪ್ಪ ಅಂತಂದ್ರ ತಮ್ಮ ಹಿಂಗ ಹಾಡು ಯಾಕೆ ಹಿಂಗಾಗ್ಲಕತ್ತದ? ಆ ನಿನ್ನೆನೆ ಈ ಹಾಡು ಬರ್ದದ, ಈಗ ಹಾಡ್ಲಕತ್ತದ, ಇದೇ ಹೊಸದೈತಿ ಈ ಸ್ಟೇಜಿಗೆ ಹಾಡ್ಲಕತ್ತದ.
ಇರ್ಲಿ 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 ಇರ್ಲಿ.
ಅದಕ್ಕೆ ಇರ್ಲಿ, ಹೆಂಗ ಕೇಳು.
ಹಾ ಹೋಲಿ.
ಕರಜಗಿ ಊರ ಐತಿ ನಮ್ಮದು ಸಿದ್ಧರ ಸ್ಥಾನ, ಭರಮಾದೇವರ ಅಲ್ಲಿ ಬಂದು ಹಾಕ್ಯನ ಆಸನ. ಕರಜಗಿ ಊರ ಐತಿ ನಮ್ಮದು ಶರಣರ ಸ್ಥಾನ, ಭರಮಾದೇವರ ಬಂದು ಅಲ್ಲಿ ಹಾಕ್ಯನ ಆಸನ. ಕಂದ ಬೋರಮ ಬರದ ಕವನ ಮಾಡಿ ನಮನ, ಕಂದ ಬೋರಮ ಬರದ ಕವನ ಮಾಡಿ ನಮನ. ಕೂಡಿದ ಸಬದಾಗ ಇಲ್ಲದೆ ವ್ಯಸನ ಮಾಡ್ತೇವ ಗಾಯನ, ಕೂಡಿದ ಸಬದಾಗ ಇಲ್ಲದೆ ವ್ಯಸನ ಮಾಡ್ತೇವ ಗಾಯನ.
ಸುರವಾಳ ತಾಳ ಮಾಡಿ ಅಡಿ ರೋದನ, ಸುರವಾಳ ತಾಳ ಮಾಡಿ ಅಡಿ ರೋದನ. ಹದಿಮೂರು ದಿವಸಕ ಹೊಂಟೋ ಮಗನೇ ಆರ್ಯಾಣ, ಹದಿಮೂರು ದಿವಸಕ ಹೊಂಟೋ ಮಗನೇ ಆರ್ಯಾಣ.
ಹೊಂಟ ಹೋಗುವಾಗ ಹೇಳಿ ಹೋಗ ಕೊನೆಯ ಸರ್ತಿ, ಹೊಂಟ ಹೋಗುವಾಗ ಹೇಳಿ ಹೋಗ ಕೊನೆಯ ಸರ್ತಿ. ನನ್ನ ಪ್ರೀತ್ಯಾಗ ನನ್ನ ಪ್ರೀತ್ಯಾಗ ಏನಿತ್ತ ಅಂತ ಕೊರತೆ, ನನ್ನ ಪ್ರೀತ್ಯಾಗ ಏನಿತ್ತ ಅಂತ ಕೊರತೆ. ಎಷ್ಟ ಹೇಳಿದರು ಕೇಳಲಿಲ್ಲ ಗೆಳತಿ ಗೆಳತಿ, ಎಷ್ಟ ಹೇಳಿದರು ಕೇಳಲಿಲ್ಲ ಗೆಳತಿ ಗೆಳತಿ. ಬಿಟ್ಟ ಹೋಗುವಾಗ ಕಣ ಮುಂದ ಯಾಕ ಬರ್ತಿ, ಬಿಟ್ಟ ಹೋಗುವಾಗ ಕಣ ಮುಂದ ಯಾಕ ಬರ್ತಿ. ಆ ಆ ಆ ಆ ಆ.